ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಚಿತ್ರದುರ್ಗ ಜಿಲ್ಲೆಯ ಮೆದೆಹಳ್ಳಿ ಗ್ರಾಮದ ಪ್ರಗತಿಪರ ರೈತರಾದ ವೆಂಕಟಶಿವರೆಡ್ಡಿ ಅವರು ತಮ್ಮ ಒಟ್ಟು 10 ಎಕರೆ ಜಮೀನಿನಲ್ಲಿ 4.5 ಎಕರೆಯಷ್ಟು ಜಾಗದಲ್ಲಿ ಬಾಳೆ ಬೆಳೆಯನ್ನು ಬೆಳೆಯುತ್ತಿದ್ದಾರೆ. ನೀರಾವರಿ ಪದ್ಧತಿಯನ್ನು ಅಳವಡಿಸಿಕೊಂಡಿರುವ ಇವರು ಬೆಳೆಗಳಿಗೆ ಹೆಚ್ಚಾಗಿ ಸಾವಯವ ಗೊಬ್ಬರವನ್ನು ಬಳಸುತ್ತಿದ್ದಾರೆ. ಬೆಳೆಗಳಿಗೆ ತಗುಲುವ ರೋಗಗಳಿಗೆ ಸೂಕ್ತವಾದ ರೀತಿಯಲ್ಲಿ ನಿರ್ವಹಣೆಯನ್ನು ಮಾಡುವುದರಿಂದ ಹೆಚ್ಚಿನ ಲಾಭವನ್ನು ಪಡೆಯಬಹುದು ಮತ್ತು ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೇಡಿಕೆ ಇರುತ್ತದೆ ಎನ್ನುತ್ತಾರೆ ವೆಂಕಟಶಿವರೆಡ್ಡಿಯವರು.
ಈ ಒಂದು 5 ವರ್ಷದ ಹಿಂದೆ ಅಡಿಕೆ ಹಾಕಿದ್ದೆ. ಅಡಿಕೆ ಒಳಗೆ ಬಾಳೆ ಹಾಕಿದ್ದೆ. ಆ ಬಾಳೆ ಬಂದಂಥ ಇದರಲ್ಲಿ ಅವಾಗ 15 kg average ಬಂದಿತ್ತು. ಅವಾಗ ಅದು 3000 ಗಿಡ ಹಾಕಿದ್ದೆ, ಒಳ್ಳೆ ಇಳುವರಿ ಬಂದಿತ್ತು. ಈಗ ಮತ್ತು ಅದರಲ್ಲಿ ಬಂದಂಥ ಆದಾಯದಲ್ಲಿ ಮತ್ತು ಈಗ 5 ಎಕರೆಗೆ ಮತ್ತೆ 5000 ಬಾಳೆ ಹಾಕಿದ್ದೀನಿ, ಏಲಕ್ಕಿ ಬಾಳೆ. ಪ್ರತಿಯೊಂದು ಗುಂಡಿ ತೆಗೆದುಬಿಟ್ಟು ಗುಂಡಿಗೆ ಒಂದು ಬುಟ್ಟಿ ಸಗಣಿ ಗೊಬ್ಬರ ಕೊಟ್ಟಾದ ಮೇಲೆ ಒಂದು ಅರ್ಧ kg ಬೇವಿನ ಹಿಂಡಿ ಕೊಟ್ಟಿದ್ದೀನಿ. 3 ತಿಂಗಳು ಆದಮೇಲೆ ಅದಕ್ಕೆ 100 ಗ್ರಾಮ್ DAP, 100 gram potash, 50 gram urea 3 ತಿಂಗಳು ಕೊಟ್ಟಿದ್ದೀನಿ. 5ನೇ ತಿಂಗಳು 6ನೇ ತಿಂಗಳು ammonium sulphate, magnesium sulphate, potash ಕೊಟ್ಟಿದ್ದೀನಿ. ಅದು ಕೊಟ್ಟಾದ ಮೇಲೆ ಈಗ ನಾನು ಇದು 19 2 ತಿಂಗಳು ಸ್ಪ್ರೇ ಮಾಡಿದ್ದೀನಿ. ಅದಾದ ಮೇಲೆ ಗೊನೆ ಬಂದಿದೆ. ಗೊನೆ ಬಂದ ಮೇಲೆ ಬನಾನಾ ಸ್ಪೆಷಲ್ ಸ್ಪ್ರೇ ಮಾಡಿ ವೇಸ್ಟ್ ಡಿಕಂಪೋಸರ್ ಅಂತ 200 ಲೀಟ್ರ್ ಡಮ್ಮಿಗೆ ನೀರು ಹಾಕ್ಬಿಟ್ಟು 2 kg ಬೆಲ್ಲ ಹಾಕ್ಬಿಟ್ಟು ಅದನ್ನು 8 ದಿನ ಚೆನ್ನಾಗಿ ಕಲಿಸ್ಬಿಟ್ರೆ ಅದನ್ನು ಒಂದು 50,000 ಲೀಟ್ರಿಗೆ ಉಪಯೋಗಿಸ್ಬೋದು. ಅದನ್ನು ಒಂದು ವಾರ ಆದಮೇಲೆ ಮತ್ತೆ ಡ್ರಿಪ್ಪಿಗೆ ನಾವು ಈಂಚರಿ ಮುಖಾಂತರ 15 ದಿನಕ್ಕೊಂದ್ಸರಿ ಡ್ರಿಪ್ಪಿಗೆ ಕೊಡ್ಬೋದು. ಮತ್ತು ಅದನ್ನು ಸ್ಪ್ರೇನೂ ಮಾಡ್ಬೋದು. ಅದರಿಂದ ಏನಾಗುತ್ತೆ ಅಂದರೆ ನೆಲದ ಅವಗುಣ, ನೆಲದ ಫಲವತ್ತತೆ ಮತ್ತು ಅದರಲ್ಲಿ ಹುಳ ಉತ್ಪತ್ತಿ ಆಗಿಬಿಟ್ಟು ನೆಲ ಇದೇ ಬದಲಾವಣೆಯೇ ಚೇಂಜ್ ಆಗುತ್ತೆ. ಆಮೇಲೆ ನೀರು ನಿರ್ವಹಣೆ ಹೆಂಗಂದರೆ ಒಂದು ಗಿಡಕ್ಕೆ ಹೂ ಬರೋವರೆಗೂ 10 ಲೀಟ್ರ್ ಕೊಟ್ಟಿದ್ದೀನಿ. ಹೂ ಬಂದ ಮೇಲೆ 30 ಲೀಟ್ರು, ಗೊನೆ ಬಂದ ಮೇಲೆ 30ರಿಂದ 35 ಲೀಟ್ರು ನೀರು ಬಿಟ್ಟಿದ್ದೀನಿ. ಒಂದು ದಿನಕ್ಕೆ. ಆಮೇಲೆ ಈಗ 5,000 ಬಾಳೆ ಈಗಾಗಲೇ ಕಟಾವು ಬಂದಿದೆ. ಒಂದು ಗೊನೆ ಆವ್ರೇಜು 15ರಿಂದ 18 kg ಬೆಳೆದೀವಿ. ನಮಗೆ 15 kg average ಬೀಳುತ್ತೆ. 30 ರೂಪಾಯಿ ರೇಟ್ ಕೊಟ್ಟಿದ್ದೀವಿ. ಟೋಟ್ಲು ನಾನು ಒಂದು 8 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೀನಿ. ಈಗ ಒಂದು 20 ಲಕ್ಷ ಬಂದು ಆದಾಯ ಬರುತ್ತೆ. 8 ಲಕ್ಷ ಖರ್ಚು ಹೋಗ್ತಾ 12 ಲಕ್ಷ ರೂಪಾಯಿ ಮೊದಲನೇ ಬೆಳೆ ಲಾಭ ಸಿಗುತ್ತೆ. ಮತ್ತು ಎರಡನೇ ಇದಕ್ಕೆ ನಾವೇನು ಗುಂಡಿ ತೆಗಿಯಂಗಿಲ್ಲ, ಸಸಿ ತರಂಗಿಲ್ಲ. ಗೊಬ್ಬರ ಒಂದು ಹಾಕಬೇಕು, ಮಾಮೂಲು ನೀರು ಕಟ್ತೀವಿ, ಮತ್ತು ಔಷಧಿ ಒಂದು ಹಾಕ್ತೀವಿ. ಅದರಿಂದ ಮತ್ತೆ ಎರಡನೇ ಬೆಳೆನೂ 15 kg ತೆಗಿತೀವಿ, ಮತ್ತು ಮೂರನೇ ಬೆಳೆನೂ ತೆಗಿತೀವಿ. ಟೋಟ್ಲ್ 3 ಬೆಳೆಯಿಂದ ನನ್ನ ಖರ್ಚು ತೆಗೆದು ನಾನು 50 ಲಕ್ಷ ರೂಪಾಯಿ ನಿವ್ವಳ ಲಾಭ ಮಾಡೋ ಒಂದು ಇದು ಇದೆ. ಎರಡೆರಡು ಬೋರ್ನಲ್ಲಿ 4 ಇಂಚ್ ನೀರಿನಲ್ಲಿ 10 ಎಕರೆ ಅಡಿಕೆ, ಬಾಳೆ, ಆಮೇಲೆ ಸುತ್ತು ತೆಂಗು, ಆಮೇಲೆ ಟೀಕ್ ಹಾಕಿದ್ದೀನಿ. ಮಾಗಣಿ ಅಂತ ಹೊಸ್ದಾಗಿ ಬಂದಿದೆ, ಅದು 12 ವರ್ಷಕ್ಕೆ 1 ಲಕ್ಷ ರೂಪಾಯಿ ಗಿಡ ಆಗುತ್ತೆ ಅಂತ ಹೇಳಿದರೆ ಮಾಗಣಿ ಹಾಕಿದ್ದೀನಿ. ಮನೆಗೆ ಏನೇನು ಬೇಕೋ ತರಕಾರಿ ಎಲ್ಲ ಬೆಳೆಸ್ಕೊಂಡಿದ್ದೀವಿ. ಸ್ವಂತಕ್ಕೆ ನಾವೇ ಮಾಡ್ತೀವಿ. ಬಾಳೆ ಹಾಕೋದ್ರಿಂದ ರೈತರು ಒಳ್ಳೆಯ ಲಾಭ ಗಳಿಸ್ಬೋದು.